My channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪಲ್ಲವಿಗೆ ಝಾನ್ಸಿ ಮೇಲೆ ಅನುಮಾನ ಶುರು ಆಗಿರುತ್ತೆ. ಹಾಗಾಗಿ ಇಲ್ಲಿ ಪಲ್ಲವಿ ಅಡ್ಗೆ ಮನೆಗೆ ಬಂದು ಎಲ್ಲ ನೋಡ್ತಿರ್ತಾರೆ. ಬರೀ ಎರಡೇ ಪಾತ್ರೆ ಉಪಯೋಗಿಸಿದಾಳೆ, ಕಟ್ ಮಾಡಿರೋ ಟೊಮೆಟೊ, ಆನಿಯನ್ ಎಲ್ಲ ಹಾಗೆ ಇದೆ ಅಂತ ಸ್ಟವ್ ಮೇಲಿರೋ ಪಾತ್ರೆ ನೋಡ್ತಾರೆ. ಹಾಗೆ ಸ್ಟವ್ ಅಲ್ಲಿ ಸೌಟಲ್ಲಿ ಎತ್ಕೊಂಡು ಈರುಳ್ಳಿನ ಇಷ್ಟು ಮಟ್ಟಿಗೆ ಸೀಸಿಟ್ಟಿದ್ದಾಳೆ, ಮತ್ ಹೇಗೆ ಅಷ್ಟು ರುಚಿಯಾಗಿ ಅಡ್ಗೆ ಮಾಡಿದ್ಲು, ಎಲ್ಲೋ ಮಿಸ್ ಹೊಡಿತಿದ್ಯಲ್ಲ ಅಂತ ಹೇಳಿ ಅಡ್ಗೆ ಮನೆ ನೋಡ್ತಿರ್ಬೇಕಾದ್ರೆ ಅಲ್ಲಿ ಪಾರ್ಸಲ್ ಇಂದ ತಂದಿದ್ದಂತ ಬಾಕ್ಸಸ್ ಇರುತ್ತೆ. ಹಾಗೆ ಅಲ್ಲೊಂದ್ ಕವರ್ ಇರುತ್ತೆ. ಹಾಗೆ ಕೈಯಲ್ಲಿ ಬಿಲ್ ತಗೋತಾರೆ. ಅಂದ್ರೆ ಇದನ್ನೆಲ್ಲ ಇವ್ಳ್ ಮಾಡಿರೋದಲ್ಲ, ಹೋಟ್ಲಿಂದ ತರ್ಸಿರೋದು. ಎಂತ ಕಿಲಾಡಿನೇ ನೀನು, ನಮ್ಮ ಅಣ್ಣಂಗೆ ಮೋಸ ಮಾಡಿ ಬಂದಿರೋದಲ್ದೆ ಇಲ್ಲೇ ಉಳ್ಕೊಳಕ್ಕೆ ಪ್ರಯತ್ನ ಮಾಡ್ತಿದ್ದಾಳೆ ಅಂತ ಪಲ್ಲವಿ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಆ ಕಡೆ ರಾಯ್ ಮಾತ್ರ ಟೆನ್ಷನ್ ಮಾಡ್ಕೊಂಡು ಅಯ್ಯೋ ಝಾನ್ಸಿ ಮೇಡಮ್ ಇನ್ನು ಕಾಲೇ ಮಾಡಿಲ್ಲ, ಬೇಗ ಮಾಡಿ ಮೇಡಮ್ ಅಂತ ತುಂಬಾ ಒದ್ದಾಡ್ತಿರ್ತಾರೆ. ಅಲ್ಲಿಗೆ ಮಲ್ಲಿ ಹಾಗೂ ತಬಲಾ ಬರ್ತಾರೆ. ನಂಗೊಂದ್ ಡೌಟ್ ಇದೆ ಅಂತ ಇಲ್ಲಿ ಮಲ್ಲಿ ಕೇಳ್ತಿದ್ರೆ, ಅದೇನ್ ಡೌಟ್ ಇದೆ ಬೇಗ ಹೇಳಿ, ನಾನೇ ಮೊದ್ಲೇ ಟೆನ್ಷನ್ ಆಗಿದ್ದೀನಿ ಅಂತ ರಾಯ್ ಹೇಳ್ತಾರೆ. ನಿಮ್ ಪ್ಲಾನ್ ವರ್ಕೌಟ್ ಆಗುತ್ತಾ, ಅಲ್ಲಿ ಎಲ್ಲ ಸರಿ ಹೋಗುತ್ತಾ ಅಂತ ಮಲ್ಲಿ ಕೇಳ್ತಾರೆ. ಆಗಿರುತ್ತಾ ಅಂತ ಕೇಳ್ತಿರಲ್ಲ, ಎಲ್ಲಾರು ಊಟ ಮಾಡಿ ತುಂಬಾ ರುಚಿಯಾಗಿದೆ ಅಂತ ನಮ್ ಝಾನ್ಸಿ ಮೇಡಮ್ ನ ಹೊಗಳುತ್ತಿರ್ತಾರೆ. ಹಾಗೆ ರಾಘು ಅವ್ರಿಗಂತೂ ಸರ್ಗೆ ನಮ್ ಮೇಡಮ್ ಅಲ್ಲಿ ಲವ್ ಆಗಿ ಹಾಗೆ ಬಂದು ಕೈಗೆ ಮುತ್ ಕೊಟ್ಬಿಡ್ತಾರೆ ಅಂತ ಇಲ್ಲಿ ರಾಯ್ ಹೇಳ್ತಿರ್ತಾರೆ. ಹಾಗಾದ್ರೆ ನಮ್ ಝಾನ್ಸಿ ಮೇಡಮ್ಗೆ ಬೆಲೆ ಸಿಕ್ಕಿರುತ್ತೆ ಅಲ್ವಾ ಸರ್ ಅಂತ ಮಲ್ಲಿ ಕೇಳ್ತಿದ್ರೆ, ಬೆಲೆ ಸಿಕ್ಕಿರುತ್ತಾ ಅಂತ ಕೇಳ್ತಿದ್ಯಲ್ಲ ಮಲ್ಲಿ, ಹೆಚ್ಚು ಅವ್ರಿಗೆ ಅವ್ರ ಮನೆಯವರು ಇಂಥ ಊಟನೇ ಮಾಡಿಲ್ಲ ಅಂತ ಹೇಳಿ ಝಾನ್ಸಿ ಮೇಡಮ್ ಇಷ್ಟೊಂದ್ ಚೆನ್ನಾಗ್ ಅಡ್ಗೆ ಮಾಡಿದ್ದಾರೆ ಅಂತ ಕೂರ್ಸಿ ಅವ್ರ ಕಾಲು ಕೈ ಒತ್ತಿ ಸೇವೆ ಮಾಡ್ತಿರ್ತಾರೆ. ಆರೈಕೆ ಮಾಡಿದ್ರು ಮಾಡಿರ್ಬೋದು ಅಂತ ಇಲ್ಲಿ ರಾಯ್ ಹೇಳ್ತಿದ್ರೆ ತಬಲಾ ಮಲ್ಲಿಗಂತೂ ಖುಷಿ ಆಗುತ್ತೆ. ಆ ಕಡೆ ಪಲ್ಲವಿ ಅಂತೂ ಝಾನ್ಸಿ ಝಾನ್ಸಿ ಅಂತ ಅಡ್ಗೆ ಮನೆಯಿಂದನೂ ಬರ್ತಾ ಹಾಲ್ ವರ್ಗೂ ಕೂಗಾಡ್ಕೊಂಡೇ ಬರ್ತಾರೆ. ಎಲ್ಲೇ ಇದೆಯಾ ಝಾನ್ಸಿ ಅಂತ ಇಲ್ಲಿ ಪಲ್ಲವಿ ಕೂಗಾಡ್ತಿದ್ರೆ ಮನೆಯವರೆಲ್ಲ ಬರ್ತಾರೆ. ಯಾಕೆ ಪಲ್ಲವಿ ಏನಾಯ್ತು, ಯಾಕೆ ಕೂಗಾಡ್ತಿದ್ಯಾ ಅಂತ ಅಜ್ಜಿ ಕೇಳ್ತಿದ್ರೆ, ಇರಜಿ ಗೊತ್ತಾಗುತ್ತೆ ಅಂತ ಪಲ್ಲವಿ ಹೇಳ್ತಾರೆ. ಕೂಗ್ತಿರೋದ್ ಕೇಳಿಸ್ತಿಲ್ವೇನೆ, ಎಲ್ಲೇ ಇದೆಯಾ ಅಂತ ಪಲ್ಲವಿ ಹೇಳ್ತೀರಾ. ಅಷ್ಟೊತ್ತಿಗೆ ಝಾನ್ಸಿ ಬರ್ತಾರೆ. ಯಾಕ್ ಪಲ್ಲವಿ ಆ ತರ ಕೂಗಾಡ್ಕೋತಿದ್ಯಾ, ಈಗ ತಾನೇ ಅಡ್ಗೆ ಮಾಡಿ ತುಂಬಾ ಸುಸ್ತಾಗಿದ್ದೀನಿ, ರೆಸ್ಟ್ ಮಾಡೋಣ ಅಂತ ಹೋದೆ, ನೋಡಿದ್ರೆ ಮನೆ ಬಿದ್ದೋಗೋ ತರ ಕೂಗಾಡ್ತಿದ್ಯಲ್ಲ, ಯಾಕೆ ಪಾಯಸ ಸಾಕಾಗ್ಲಿಲ್ವಾ ಅಂತ ಝಾನ್ಸಿ ಕೇಳ್ತಿದ್ರೆ, ಪಾಯಸ ಅಲ್ಲ ಕಣೆ, ನೀವು ನಂಗೆ ಹೇಳಿರೋ ಮೋಸ ಹಾಗೆ ಮಾಡಿರೋ ಸುಳ್ಳು ಹೇಳಿರೋ ಮೋಸ ಎಲ್ಲ ಗೊತ್ತಾಗಿದೆ ಅಂತ ಪಲ್ಲವಿ ಕೂಗಾಡ್ಬಿಡ್ತಾರೆ. ನನ್ ಬಗ್ಗೆ ಯಾವಾಗ್ಲೂ ಏನಾದ್ರೂ ಕಂಪ್ಲೇಂಟ್ ಮಾಡೋದೇನಾ ನಿನ್ ಕೆಲ್ಸ, ಇವಾಗ ನಾನು ನಿಂಗೆ ಏನ್ ಮಾಡ್ದೆ ಅಂತ ಝಾನ್ಸಿ ಕೇಳ್ತಿದ್ರೆ, ನನಗ್ ಮಾತ್ರ ಅಲ್ಲ ನಮ್ ಮನೆಯವ್ರು ಎಲ್ಲಾರ್ಗು ಮೋಸ ಮಾಡಿದ್ಯಾ, ವಂಚನೆ ಮಾಡಿದ್ಯಾ ಅಂತ ಪಲ್ಲವಿ ಹೇಳ್ತಿರ್ತಾರೆ. ಪಲ್ಲವಿ ಅದೇನಂತ ಸರಿಯಾಗಿ ಹೇಳು, ಅವಳೇನ್ ಮಾಡಿದಾಳೆ ಅಂತ ರಾಘು ದೊಡ್ಡಪ್ಪ ಕೇಳ್ತಿದ್ರೆ, ದೊಡ್ಡಪ್ಪ ಅಷ್ಟಕ್ಕೂ ಇವಳು ಅಡ್ಗೆ ಮಾಡೇ ಇಲ್ಲ ಅಂತ ಪಲ್ಲವಿ ಹೇಳ್ಬಿಡ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಏನೇ ಮಾತಾಡ್ತಿದ್ಯಾ, ಈಗೆಲ್ರು ಊಟ ಮಾಡಿದ್ವಲೆ ಅಂತ ಅಜ್ಜಿ ಹೇಳ್ದಾಗ, ಊಟ ಮಾಡಿದ್ದು ನಿಜ ಅಜ್ಜಿ, ಆದ್ರೆ ಅಡ್ಗೆ ಇವಳು ಮಾಡಿದಲ್ಲ, ಹೋಟೆಲ್ ಇಂದ ತರ್ಸಿದ್ದು ಅಂತ ಇಲ್ಲಿ ಪಲ್ಲವಿ ಹೇಳ್ತಿದ್ರೆ ಝಾನ್ಸಿಗಂತೂ ಟೆನ್ಷನ್ ಶುರು ಆಗಿ ಸಂಗೀತಗೆ ಸನ್ನೆ ಮಾಡಿ ನೀನೇನಾದ್ರು ಹೇಳ್ದ ಅಂತ ಕೇಳ್ತಾರೆ. ಸಂಗೀತ ಇಲ್ಲ ಅಂತ ಸನ್ನೆ ಮಾಡ್ತಿರ್ತಾರೆ ಝಾನ್ಸಿಗೆ. ತಾನೇ ಮಾಡಿದಾಳೆ ಅಂತ ನಮ್ಮ ಹತ್ರ ಎಲ್ಲ ನಂಬಿಸಿ ಹೋಟೆಲ್ ಇಂದ ಊಟ ತರಿಸಿದಾಳೆ, ಸಾಲ್ದು ಅಂತ ನಮ್ ಜೊತೆ ಬಣ್ಣ ಬಣ್ಣದ ಮಾತಾಡಿ ಊಟ ಮಾಡಿಸಿ ನಮ್ ಮುಂದೆ ಎಲ್ಲ ಕ್ರೆಡಿಟ್ ತಗೊಂಡಿದ್ದಾಳೆ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲ ಅಜ್ಜಿ, ಇವಳು ಸುಳ್ಳು ಹೇಳ್ತಿದ್ದಾಳೆ, ನಾನು ಅಡ್ಗೆ ಚೆನ್ನಾಗ್ ಮಾಡಿದೀನಿ ಅನ್ನೋ ಹೊಟ್ಟೆ ಅವರಿಗೆ ಇಷ್ಟೆಲ್ಲ ಸುಳ್ಳು ಹೇಳ್ತಿದ್ದಾಳೆ ಅಂತ ಝಾನ್ಸಿ ಹೇಳ್ದಾಗ, ಈ ಬಿಲ್ಗಳು ಸುಳ್ಳು ಹೇಳ್ತಿದ್ಯಾ ಅಂತ ಇಲ್ಲಿ ಪಲ್ಲವಿ ಝಾನ್ಸಿಗೆ ಹೋಟೆಲ್ದು ಬಿಲ್ಲು ತೋರಿಸ್ತಾರೆ. ಆಗ ಝಾನ್ಸಿ ಅಂತೂ ತುಂಬಾ ಶಾಕ್ ಅಲ್ಲಿ ಹಾಗೆ ನಿಂತಿರ್ತಾರೆ. ಯಾಕೆ ಮಾತಾಡೆ, ಬಾಯಿ ನಿಂತೋಯ್ತಾ ನಿಂಗೆ, ಈ ಬಿಲ್ಗಳು ಕಿಚನ್ ಅಲ್ಲಿರೋ ಬಾಕ್ಸು ಬ್ಯಾಗ್ಗಳು, ಅದಕ್ಕೇನ್ ಹೇಳ್ತೀಯಾ, ಇವೆಲ್ಲ ಸುಳ್ಳು ಹೇಳುತ್ತಾ ಅಂತ ಪಲ್ಲವಿ ಹೇಳ್ತಿದ್ರೆ, ಅಂದ್ರೆ ಇವಳು ಅಂತ ಅಜ್ಜಿ ಹೇಳ್ತಾರೆ. ಹೌದಜ್ಜಿ, ಇವಳೆ ದೊಡ್ಡದಾಗ ಅಡ್ಗೆ ಮಾಡ್ತಿರೋ ತರ ಬಿಲ್ಡಪ್ ಕೊಟ್ಕೊಂಡು ಹೋಟೆಲ್ ಇಂದ ನಮ್ಗೆಲ್ಲ ಊಟ ತರಿಸಿ ಮೋಸ ಮಾಡಿದಾಳೆ ಅಂತ ಪಲ್ಲವಿ ಕೂಗಾಡ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಇಷ್ಟೆಲ್ಲ ಆಗಿದ್ರು ನಂಗೆ ಡೌಟ್ ಬರ್ತಿರ್ಲಿಲ್ಲ, ಯಾವಾಗ ಬೀಡ ತಂದ್ಕೊಟ್ಲು ಆಗ್ಲೇ ನನ್ನ ಹತ್ರ ಸರಿಯಾಗಿ ಲಾಕ್ ಆಗಿದ್ದು ಅಂತ ಪಲ್ಲವಿ ಹೇಳ್ತಾರೆ. ಆಗ ಅಜ್ಜಿ ಬೈಯೋದಕ್ ಶುರು ಮಾಡ್ತಾರೆ. ಏನೇ ಇದು, ನನ್ ಜೀವನದಲ್ಲಿ ಯಾವತ್ತೂ ಹೋಟೆಲ್ ಊಟ ಮಾಡಿರ್ಲಿಲ್ಲ, ಇವತ್ತು ಅದನ್ನ ನಂಗೆ ತಿನ್ಸ್ಬಿಟ್ಟಲೆ ಅಂತ ಅಜ್ಜಿ ಬೈತಿದ್ರೆ, ಊಟ ಮಾಡ್ತಿದ್ದಂಗೆ ಮುದ್ದೆ ಮಾದಪ್ಪನ ಹೋಟೆಲ್ ರುಚಿ ಅಂತ ಅನ್ನಿಸ್ತು, ಅದೇ ರೀತಿ ಇವಳು ಅಡಿಗೆ ಮಾಡಿರ್ಬೋದು ಅಂತ ಯಾಮಾರ್ಬಿಟ್ಟೆ, ಆಗ ಅನ್ಕೊಂಡು ಚೆನ್ನಾಗ್ ತಿನ್ಬಿಟ್ಟೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೋಟೆಲ್ ಇಂದ ತರ್ಸಿ ಬಡ್ಸೋದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟೇನೆ, ಅಡ್ಗೆ ಮಾಡಿರೋದ್ ನೋಡಿ ನೀನು ಸುಳ್ಳು ಹೇಳಿ ನಮ್ಮ ಹತ್ರ ಮುಂದೆ ಅಡ್ಗೆ ಮಾಡಕ್ ಬರಲ್ಲ ಅಂತ ನಾಟಕ ಆಡ್ತಿದ್ಯಾ ಅಂತ ನಾವೆಲ್ಲ ತಿಳ್ಕೊಂಡ್ವಿ ಅಂತ ರಾಘು ಚಿಕ್ಕಮ್ಮ ಬೈತಾ ಇರ್ತಾರೆ. ಏನೋ ಬೇಕು ಕಣ್ ಮುಚ್ಕೊಂಡು ಹಾಲ್ ಕುಡಿದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅನ್ನೋ ತರ ನೀನು ನಮ್ಮನ್ ಯಾಮಾರ್ಸ್ತಿದ್ಯಾ, ಇವಾಗ ಹೇಳೆ ನಮ್ಮನೆ ಸೊಸೆ ಆಗೋದಕ್ಕೆ ಏನ್ ಯೋಗ್ಯತೆ ಇದೆ, ಸಂಸಾರ ಮಾಡಕ್ಕೆ ಏನ್ ಅರ್ಹತೆ ಇದೆ ಅಂತ ಪಲ್ಲವಿ ಹೇಳ್ತಾರೆ. ಸಂಸಾರ ಮಾಡಕ್ಕೆ ಗಂಡ ಹೆಂಡತಿ ಇದ್ರೆ ಸಾಕಲ್ವಾ, ಯೋಗ್ಯತೆ ಅರ್ಹತೆ ಯಾಕ್ ಬೇಕು ಪಲ್ಲವಿ ಅಂತ ಝಾನ್ಸಿ ಪ್ರಶ್ನೆ ಮಾಡ್ತಾರೆ. ಸಂಸಾರ ಅನ್ನೋದು ಮನೆ ತೂಗಿಸ್ಕೊಂಡು ಹೋಗಾಗೆ ಮನೆ ಕೆಲ್ಸ ಮಾಡಿ ಎಲ್ಲಾರ್ನು ಚೆನ್ನಾಗ್ ನೋಡ್ಕೊಳ್ಳೋದು ಅದೇ ಸಂಸಾರ ಅಂತ ರಾಘು ದೊಡ್ಡಪ್ಪ ಬೈತಾರೆ. ಕೋಣನ್ ಮುಂದೆ ಕಿಂಡ್ರಿ ಬಾರ್ಸೋಗೆ ಅವಳತ್ರ ಯಾಕೋ ಹೇಳ್ತೀಯಾ, ಸುಳ್ಳು ಮೋಸ ಮಾಡೋರ್ಗೆ ಸಂಸಾರ ಮಾಡೋ ಯಾವ ಲಕ್ಷಣ ಇದೆ ಹೇಳು ಅಂತ ಅಜ್ಜಿ ಬೈತಾರೆ. ಸುಳ್ಳೇಳಿ ಹೋಟೆಲ್ ಇಂದ ಊಟ ತರಿಸಿರ್ಬೋದು, ಆದ್ರೆ ಎಲ್ಲಾರು ಖುಷಿಯಿಂದ ಚೆನ್ನಾಗಿತ್ತು ಅಂತ ತಿಂತ್ರಿ ತಾನೆ, ಹೊಟ್ಟೆ ತುಂಬ್ತಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಆಳು ಮುಳು ಕಸ ಕಟ್ಟಿ ತಿಂದ್ರೆ ಎಲ್ಲ ಹೊಟ್ಟೆ ತುಂಬುತ್ತೆ, ಹಾಗಂತ ಹೋಟ್ಲಿಂದ ತರ್ಸ್ಕೊಟ್ಟಿದ್ಯಲ್ಲ, ಮೊದ್ಲೇಳು ಈ ಮನೆ ಸೊಸೆ ಆಗೋದಕ್ಕೆ ಏನ್ ಯೋಗ್ಯತೆ ಏನ್ ಅರ್ಹತೆ ನಿಂಗಿದೆ ಅಂತ ಅಂತ ಅಜ್ಜಿ ಪ್ರಶ್ನೆ ಮಾಡ್ತಾರೆ. ನೋಡಿ, ಈ ಅಡ್ಗೆ ಕೆಲ್ಸ ಮನೆ ಕೆಲ್ಸ ಎಲ್ಲ ಯಾವಾಗ ಬೇಕಾದ್ರೂ ಕಲಿಬೋದು, ಆಗ್ಲಿಲ್ಲ ಅಂತ ಹೇಳಿದ್ರೆ ಮನೆ ಕೆಲ್ಸದವ್ರನ್ನ ಇಟ್ಕೋಬಹುದು, ಆದ್ರೆ ಮನೆಗೆ ಒಳ್ಳೆ ಸೊಸೆ ಸಿಗೋದು ಕಷ್ಟ ಅಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಏನಮ್ಮ ನೀನ್ ಒಳ್ಳೆ ಸೊಸೆನ ಯಾವ ಆಧಾರದ ಮೇಲೆ ಈ ತರ ಹೇಳ್ತಿದ್ಯಾ, ಒಳ್ಳೆ ಸೊಸೆ ಹೇಗಿರ್ತಾರೆ ಅಂತ ಸ್ವಲ್ಪನಾದ್ರೂ ಗೊತ್ತಾ ನಿಂಗೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಯ್ಯೋ ಬಿಡಿ, ಇವಳ ಜೊತೆ ಏನ್ ಮಾತಾಡ್ತಿದೀರಾ, ಇವಳಿಗೆ ಮೋಸ ಮಾಡೋದು ಯಾಮಾರ್ಸೋದೇನು ಹೊಸ್ತೇನಲ್ಲ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅಮ್ಮ ಸರಿಯಾಗಿ ಹೇಳ್ದೆ ಅಮ್ಮ, ಇವಳಿಗೆ ಮೋಸ ಮಾಡೋದೇನ್ ದೊಡ್ಡದೇನಲ್ಲ, ಮುಂಚೆ ಇದನ್ನು ಮೋಸ ಮಾಡ್ಕೊಂಡೆ ಅಲ್ವಾ ನಮ್ ರಾಘುನ ಮದ್ವೆ ಆಗಿದ್ದು ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ನೋಡಿ, ನನ್ ಜೀವನದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ನನ್ಗೆ ಯಾರಿಗೂ ಯಾಮಾರ್ಸು ಇಲ್ಲ ಝಾನ್ಸಿ ಹೇಳ್ತಿದ್ರೆ ಮತ್ತೆ ಇವತ್ ಮಾಡಿದ್ದೇನೆ ಅಂತ ರಾಘು ಚಿಕ್ಕಮ್ಮ ಕೇಳ್ತಾರೆ. ಇವೆಲ್ಲ ಸೇರಿ ಮನೆಯಿಂದ ಆಚೆ ಆಗ್ತೀರಾ ಅನ್ನೋ ಭಯಕ್ಕೆ ನಾನ್ ಹೀಗ್ ಮಾಡಿದ್ದು ಅಂತ ಝಾನ್ಸಿ ಹೇಳ್ತಾರೆ. ಅದ್ ಬಿಟ್ರೆ ನಂಗೆ ಯಾವ್ದೇ ಉದ್ದೇಶ ಇರ್ಲಿಲ್ಲ ಅಂತ ಝಾನ್ಸಿ ಹೇಳ್ತಿದ್ರೆ, ನಿನ್ನ ಉದ್ದೇಶ ಇಲ್ಲಿ ಯಾರಿಗೂ ಬೇಕಾಗಿಲ್ಲ, ಅಲ್ಲಿ ನಿಂಗೆ ನಮ್ಮ ಮನೆ ಸೊಸೆ ಆಗೋ ಯಾವ ಅರ್ಹತೆನೂ ಇಲ್ಲ ಅಂತ ಪಲ್ಲವಿ ಬೈತಾರೆ. ನಿಮ್ಗೆ ಯಾಕೆ ನನ್ ಒಳ್ಳೆತನ ಅರ್ಥ ಆಗ್ತಿಲ್ಲ ಅಂತ ಝಾನ್ಸಿ ಕೇಳ್ತಾರೆ. ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಿನ್ನಂತ ಮೋಸ್ಗಾತಿ ನಮ್ಮ ಮನೇಲಿ ಇರ್ಲೇಬಾರ್ದು ಅಂತ ರಾಘು ದೊಡ್ಡಪ್ಪ ಹೇಳ್ಬಿಡ್ತಾರೆ. ಇರ್ಬಾರ್ದು ಅಂದ್ರೆ ಏನ್ ಅರ್ಥ ಅಂತ ಝಾನ್ಸಿ ಹೇಳ್ತಾರೆ. ಈ ಕ್ಷಣನೇ ಈ ಮನೆ ಬಿಟ್ಟು ಹೋಗ್ಬೇಕು ಅಂತ ಅರ್ಥ ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಮನೆ ಸೊಸೆ ಆಗಲ್ಲ, ಅಟ್ಲೀಸ್ಟ್ ಈ ಮನೇಲಿ ಒಬ್ರಾದ್ರೂ ನೀನ್ ಒಳ್ಳೆಯವಳು ಅಂತ ಹೇಳಿ, ಅದು ಬೇಡ ಅಂದ್ರೆ ಅಕ್ಕಪಕ್ಕದ ಮನೆಯವರು ಒಬ್ರಾದ್ರೂ ನಿನ್ನ ಒಳ್ಳೆಯವಳು ಅಂತ ಹೇಳಿ ನೋಡೋಣ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಹೇಳ್ಸೆ ಒಬ್ರು ಬಾಯಲ್ಲಾರು ನೀನ್ ಒಳ್ಳೆಯವಳು ಅಂತ ಹೇಳ್ಸು, ಅಕ್ಕಪಕ್ಕದ ಜನದ ಹತ್ರನಾರು ಒಬ್ರ ಹತ್ರನಾರು ಹೇಳ್ಸು, ಆವಾಗ ನಿಮ್ಮನ್ನ ನಿನ್ನ ಮನೇಲೆ ಇಟ್ಕೋತೀವಂತ ರಾಘು ದೊಡ್ಡಮ್ಮ ಹೇಳ್ತಿದ್ರೆ ಅಷ್ಟೊತ್ತಿಗೆ ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ರಾಘು ಮನೆಗ್ ಬರ್ತಾರೆ. ಮಂಜಕ್ಕ ಮಂಜಕ್ಕ ಅಂತ ಒಂದ್ ಹೆಂಗ್ಸ್ ಹೇಳ್ತಿದೆ, ಏನ್ರೇ ನೀವಿಲ್ಲಿ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಮಾತ್ರ ಸೆರ್ಗನ್ನ ಗಂಟಾಕೊಂಡು ಜಗಳ ಮಾಡಕ್ಕೆ ಹೊರಟೋಗ್ತಾರೆ. ಅಯ್ಯೋ ಮಂಜಕ್ಕ, ನಾವೇನ್ ಜಗಳ ಮಾಡಕ್ ಬಂದಿಲ್ಲ, thanks ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಆ ಹೆಂಗ್ಸ್ ಹೇಳ್ತಾರೆ. Thanks ಯಾರಿಗ್ thanks ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಕೇಳ್ತಾರೆ. ಇನ್ಯಾರಿಗೆ, ನಿಮ್ ಮನೆ ಸೊಸೆಗೆ ಮಂಜಕ್ಕ ಅಂತ ಇಲ್ಲಿ ಆ ಹೆಂಗ್ಸ್ ಹೇಳ್ತಾರೆ. ಇವಳಗ್ thanks ಅಂತ ಪಲ್ಲವಿ ಕೇಳ್ತಾರೆ. ಇವಳಿಗೇನಕ್ಕೆ thanks ಅಂತ ಇಲ್ಲಿ ಪಲ್ಲವಿ ಕೇಳ್ತಿದ್ರೆ, ಪ್ರತಿದಿನ ಜಗಳ ಆಡೋದ್ನ ತಪ್ಸಿದಾಳೆ, ಹಾಗೆ ನಾವು ಆರಾಮಾಗಿ ನೆಮ್ಮದಿಯಾಗಿರೋ ಹಾಗೆ ಮಾಡಿದಾಳೆ ಅಂತ ಅಕ್ಕಪಕ್ಕ ಜನ ಎಲ್ಲ ಹೇಳ್ತಿರ್ತಾರೆ. ನಿಮ್ ಕಷ್ಟ ಕಣ್ಣೀರೆಲ್ಲ ಆಮೇಲೆ, ಮೊದ್ಲು ಇವಳು ಏನ್ ಮಾಡಿದ್ಲು ಹೇಳಿ ಅಂತ ಪಲ್ಲವಿ ಕೇಳ್ತಾರೆ. ಕಷ್ಟಪಟ್ಟು ಬೆಳಗ್ಗೆ ಹೋಗಿ ನೀರ್ ತರದೆ ಒಂದ್ ದೊಡ್ಡ ಕೆಲ್ಸ ಆಗಿತ್ತು. ಆ ಗಲೀಜಲ್ಲಿ ನಾವು ನೀರ್ ಇಟ್ಕೊಂಡು ಆ ನೀರ್ ಕುಡ್ದು ನಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ಹಾಳಾಗ್ತಿತ್ತು. ನಾವು ಜ- ನೀರು ಇಟ್ಕೊಳ್ಳೋದು ಜಗಳ ಆಡೋದನ್ನ ನೋಡಿ ಇಲ್ಲಿ ಝಾನ್ಸಿ ಮೇಡಮ್ ಪ್ರತಿ ಮನೇಲೂ ನಲ್ಲಿ ಹಾಕ್ಸ್ಕೊಟ್ಟಿದ್ದಾರೆ ಅಂತ ಇಲ್ಲಿ ಆ ಹೆಂಗ್ಸ್ ಹೇಳ್ತಿದಂಗೆ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಷ್ಟ್ ವರ್ಷ ಆದ್ರೂ ನಮ್ ಕಷ್ಟನ ಯಾರು ಪರಿಹಾರ ಮಾಡಿರ್ಲಿಲ್ಲ, ಆದ್ರೆ ಈಗ ನಿನ್ ಸೊಸೆ ನಮ್ ಪರಿಹಾರ ನಮ್ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಟ್ಲು ಅಂತ ಆ ಹೆಂಗ್ಸ್ ಹೇಳ್ತಾರೆ. ಏನ್ ಹೇಳ್ತಿದ್ರ, ಇವಳು ನಲ್ಲಿ ಹಾಕ್ಸ್ಕೊಟ್ಲಾ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಕೇಳ್ತೀರ. ಹೌದು ಮಂಜಕ್ಕ, ನಾವೇನೋ ಯಾರೋ ರಾಜಕಾರಣಿಯವ್ರು ಹಾಕ್ಸ್ಕೊಟ್ರು ಅಂತ ಅನ್ಕೊಂಡ್ವಿ, ಆಮೇಲೆ ನೋಡಿದ್ರೆ ಗೊತ್ತಾಯ್ತು ನಿಮ್ ಸೊಸೆ ಹಾಕ್ಸಿದಂತೆ ಅಂತ ಆ ಹೆಂಗ್ಸ್ ಹೇಳ್ತಾರೆ. ಇಂಥವ್ರು ಭೂಮಿ ಮೇಲೆ ಇರೋದಕ್ಕೆ ಮಳೆ ಬೆಳೆ ಎಲ್ಲ ಆಗ್ತಿರೋದು. ನಿಜವಾಗ್ಲೂ ಹೇಳ್ತೀನಿ ಮಂಜಕ್ಕ, ಇಂಥ ಸೊಸೆ ಪಡ್ಯಕ್ಕೆ ನೀವು ಪುಣ್ಯ ಮಾಡಿದೀರಾ. ನಿಮ್ ಸೊಸೆ ಪುಣ್ಯದಂತವಳು, ನಿಮ್ ಸೊಸೆ ಮಾತ್ರ ಚಿನ್ನದಂತವಳು. ಇಂಥ ಹೆಂಡ್ತಿನ ನೀನು ರಾಘು ಪಡೆಯೋದಕ್ಕೆ ನೀನ್ ಪುಣ್ಯ ಮಾಡಿದೆ ಅಂತ ಇಲ್ಲಿ ರಾಘುಗೆ ಆ ಹೆಂಗ್ಸ್ ಹೇಳ್ತಾರೆ. ತುಂಬಾ thanks madam, ನಮ್ ಕಷ್ಟನೆಲ್ಲ ನೋಡಿ ನೀವು ನಲ್ಲಿ ಹಾಕ್ಸ್ಕೊಟ್ರಲ್ಲ, ನಿಮ್ಗೆ ಎಷ್ಟ್ thanks ಹೇಳಿದ್ರು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಆಮೇಲೆ ಮನೆಯವರೆಲ್ಲ ಝಾನ್ಸಿ ಮಾಡಿರೋ ಒಳ್ಳೆತನದಿಂದ ಏನು ಕೋಪ ಮಾಡ್ಕೊಳ್ದೆ ಅವ್ರ ಪಾಡ್ಗವ್ರು ಹೊರಟೋಗ್ತಾರೆ. ಇಲ್ಲಿ ಪಲ್ಲವಿ ಮಾತ್ರ ಝಾನ್ಸಿ ನೋಡ್ಕೊಂಡು ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಆ ಕಡೆ ರಾಘು ಚಿಕ್ಕ ತಂಗಿರ್ ಮಾತ್ರ ಇಲ್ಲಿ ಅತ್ಕೆ ಅಂತ ಹೇಳಿ ತಪ್ಕೋತಾರೆ. ಅತ್ಕೆ ಎಂತ ಒಳ್ಳೆ ಕೆಲಸ ಮಾಡಿದಿರಾ ನೀವು, ನಿಜವಾಗ್ಲೂ ಗ್ರೇಟ್ ಅಂತ ಇಬ್ರು ಆದ್ರೆ ರಾಘು ತಂಗಿರು ಝಾನ್ಸಿನ ತಪ್ಕೋತಾರೆ. ಆ ಕಡೆ ರಾಯ್ ಮಾತ್ರ ಇನ್ನು ಝಾನ್ಸಿ ಮೇಡಮ್ ಕಾಲ್ ಮಾಡಿಲ್ಲ ಅಂತ ಟೆನ್ಷನ್ ಮಾಡ್ಕೋತಿದ್ರೆ ಇಲ್ಲಿ ಯಾಕೆ ಮಲ್ಲಿ ತಪ್ಲ ನನ್ಗೂ ಬೇಜಾರ್ ಮಾಡ್ಕೊಂಡಿದೀನಿ ಅಂತ ಕೇಳ್ತಾನೆ ಇಲ್ಲ ಅಂತ ಸುಮ್ನೆ ತಮಾಷೆ ಮಾಡ್ತಿರ್ತಾರೆ. ಯಾರಾದ್ರೂ ಒಬ್ರು ನನ್ ಬಗ್ಗೆ ಕಾಳಜಿ ಇದ್ಯಾ, ಯಾಕೆ ಸರ್ ತುಂಬಾ ಬೇಜಾರಾಗಿದ್ದಾರೆ ಅಂತ ಒಬ್ರಾರು ಕೇಳಿದ್ರ ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಮಲ್ಲಿ ತಬ್ಲ ಬಂದು ಅಯ್ಯೋ ಸರ್ ನಿಮ್ ಮುಖ ನಾವ್ ನೋಡೇ ಇಲ್ಲ, ನೀವ್ ಆ ಕಡೆ ತಿರ್ಕೊಂಡಿದ್ರಲ್ಲ ನಮ್ಗೆ ಗೊತ್ತಾಗ್ಲೇ ಹೇಳಿ ಸರ್ ಅಂತ ಹೇಳ್ತಾರೆ. ಈ ಕಾಲದಲ್ಲಿ ಒಳ್ಳೆಯವ್ರಿಗೆ ಬೆಲೆನೇ ಇಲ್ಲ, ನಾನು ಝಾನ್ಸಿ ಮೇಡಮ್ ಪ್ರಾಬ್ಲಮ್ ನ ಸಾಲ್ವ್ ಮಾಡಿದ್ದೀನಿ, ನನ್ ಕಷ್ಟ ಕೇಳೋರೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಝಾನ್ಸಿ ಕಾಲ್ ಮಾಡಿ ಬಾಯ್ ಬಂದಂಗೆ ರಾಯ್ಗ್ ಬೈತಾರೆ. ಏನ್ ಮೇಡಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಾ ಅಂತ ಝಾನ್ಸಿಗೆ ರಾಯ್ ಕೇಳ್ತೀರಿ. ಏನ್ ಸಾಲ್ವ್ ಆಗೋದು, ಎಲ್ಲ ಹಾಳಾಯ್ತು, ಎಲ್ಲ ನೀನು ಆ ಬೀಡ ತಂದ್ಕೊಟ್ಟಿದ್ದೆಲ್ಲ ಅದ್ರಿಂದಾನೇ ಹಾಳಾಯ್ತು ಅಂತ ಹೇಳಿ ಇರೋದನ್ನೆಲ್ಲ ಹೇಳ್ತಾರೆ. ಈ ತರ ಪಲ್ಲವಿ ಬಿಲ್ ತಂದಿದ್ದು ಹಾಗೆ ಅಕ್ಕಪಕ್ಕ ಜನ ಬಂದು ಝಾನ್ಸಿನ ಹೋಗ್ಲಿದ್ದು ಎಲ್ಲಾನು ಹೇಳ್ತಾರೆ. ಇಲ್ಲಿ ಪಲ್ಲವಿ ಝಾನ್ಸಿ ಅವರು ರಾಯ್ಗೆ ಹೇಳ್ತಾರೆ, ನಾನೇನಾದ್ರೂ ಹತ್ರ ಇದ್ದಿದ್ರೆ ನಿನ್ನ ಸಾಯ್ಸೇ ಬಿಡ್ತಿದ್ದೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದ್ರೆ ಆ ಕಡೆ ರಾಯ್ ಮಾತ್ರ ಏನು ಮಾತಾಡ್ದೆ ಹಾಗೆ ಇರ್ತಾರೆ. ಯಾಕೆಂದ್ರೆ ಇಲ್ಲಿ ರಾಯ್ ಲೌಡ್ ಸ್ಪೀಕರ್ ಹಾಕಿರ್ತಾರೆ. ರಾಯ್ ಹಾಗೂ ಝಾನ್ಸಿ ಏನೆಲ್ಲ ಮಾತಾಡ್ತಿದ್ದಾರೆ ಅದು ಮಲ್ಲಿ ಹಾಗೂ ತಬ್ಲಾ ಕೇಳಿಸ್ಕೊಂಡು ಇಲ್ಲಿ ರಾಯ್ಗಂತೂ ತುಂಬಾ ಶೇಪೌಟ್ ಆಗ್ತಿರುತ್ತೆ. ಒಂದ್ ಕೆಲ್ಸ ಮಾಡು ಅಂದ್ರೆ ನಾವು ನಾಲ್ಕ್ ಕೆಲ್ಸ ಮಾಡ್ಬೇಡ, ಮುಂಚೆಯಿಂದನೂ ನೀನ್ ಹೀಗೇನೆ, ಇನ್ ಮುಂದೆನಾದ್ರೂ ನಾನ್ ಏನ್ ಕೆಲ್ಸ ಹೇಳ್ತೀನಿ ಅಷ್ಟ್ ಮಾತ್ರ ಮಾಡು ಸಾಕು ಅಂತ ಝಾನ್ಸಿ ಬೈದು ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ರಾಘು ತರುಣ್ ಜೊತೆ ಮಾತಾಡ್ತಿದ್ದಾರೆ. ಅದೇ ದೇವ್ರು ಹೇಳ್ದಂಗೆನೆ ಹಂಗೋ ಹಿಂಗೋ ಝಾನ್ಸಿ ಮೇಡಮ್ ಬಚಾವಾದ್ರಲ್ಲ ಅಷ್ಟ್ ಸಾಕು ಅಂತ ಇಲ್ಲಿ ತರುಣ್ ಹೇಳ್ತಿದ್ರೆ, ನಂಗೇನ ಹಂಗ ಅನ್ಸ್ತಿಲ್ಲ, ನಂಗೆ ಅವ್ರ ಮನೆ ಬಿಟ್ಟು ಹೋಗೋದೇ ನಂಗೆ ಇಷ್ಟ ಅಂತ ಇಲ್ಲಿ ರಾಘು ಹೇಳ್ತಾರೆ. ಅಯ್ಯೋ ಏನ ರಾಘು, ಪಾಕ ಅಕ್ಕಪಕ್ಕ ಜನಗಳಿಗೆಲ್ಲ ನಲ್ಲಿ ಹಾಕ್ಸ್ಕೊಂಡು ಎಂತ ಗ್ರೇಟ್ ಪರ್ಸನ್ ಆದ್ರು ಅಂತ ಹೇಳ್ತಿದ್ರೆ. ಗ್ರೇಟ್ ಪರ್ಸನ್ ಬೇರೆಯವ್ರಿಗೆ, ಆದ್ರೆ ನನಗ್ ಮಾತ್ರ ಅವ್ರು ಒಂಥರ ಭದ್ರಕಾಳಿ ಇದ್ದಂಗೆ, ನನ್ಗಂತೂ ಯಾವಾಗ್ಲೂ ಕೆಟ್ಟದೇ ಮಾಡ್ತಿರ್ತಾರೆ ಅಂತ ರಾಘು ಹೇಳ್ತಾರೆ. ಓ ಸಾಕು ಮುಚ್ಚೋ ಬಾಯಿ, ನಿನ್ ಪ್ರಕಾರನು ಝಾನ್ಸಿ ಅಂದ್ರೆ ತುಂಬಾ ಇಷ್ಟ, ಅವ್ರ್ ಕಂಡ್ರೆ ನಿಂಗೆ ತುಂಬಾ ಪ್ರೀತಿ ಅಂತ ನಂಗೂ ಗೊತ್ತು, ಸುಮ್ನೆ ನನ್ ಮುಂದೆ ಬಿಲ್ಡಪ್ ಕೊಡ್ತಿದ್ಯಾ ಅಂತ ಇಲ್ಲಿ ತರುಣ್ ಹೇಳ್ತಿದೆ. ತರುಣ್ ನೀನ್ ಹೇಳೋ ತರ ಏನು ಇಲ್ಲ, ಒಟ್ನಲ್ಲಿ ಝಾನ್ಸಿ ಮೇಡಮ್ ಹೋದ್ರೆ ಸಾಕು ಅಂತ ರಾಘು ಹೇಳ್ತಿರ್ತಾರೆ. ಒಟ್ನಲ್ಲಿ ಆ ಮನೆಯವರಿಂದ ಬೀದಿಯವ್ರಿಗೆಲ್ಲ ನಲ್ಲಿ ಹಾಕ್ಸಿದಾರೆ ಅಂದ್ರೆ ಅವ್ರ ಮನ್ಸು ಎಷ್ಟು ಒಳ್ಳೇದು ಅಂತ ನೀನೇ ಅರ್ಥ ಮಾಡ್ಕೋ ರಾಘು. ಹೆಣ್ಣಿಗೆ ತಾಳ್ಮೆ ಇರ್ಬೇಕು, ಆ ತಾಳ್ಮೆ ಝಾನ್ಸಿ ಮೇಡಮ್ಗಿದೆ. ನಿಮ್ ಮನೆಯವರೆಲ್ಲ ಎಷ್ಟೊಂದ್ ಕಷ್ಟ ಕೊಟ್ರು ಅವ್ರು ಇನ್ನು ನಿನ್ ಜೊತೆನೆ ಬದುಕ್ಬೇಕು ಅಂತ ಇದ್ದಾರೆ ಅಂದ್ರೆ ಅದ್ರಲ್ಲೇ ಅರ್ಥ ಮಾಡ್ಕೋ ಅವ್ರಿಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಮುಂಚೆ ಎಷ್ಟೊಂದ್ ಕೋಪ ಮಾಡ್ಕೋತಿದ್ರು, ದ್ವೇಷ ಮಾಡ್ತಿದ್ರು, ಈಗ ತಾಳ್ಮೆಯಿಂದ ನಿಭಾಯಿಸ್ತಿದಾರೆ ಅಂದ್ರೆ ದ್ವೇಷ ಎಲ್ಲ ಕಡಿಮೆ ಆಗಿದೆ ಅಂತ ಅರ್ಥ ಅಂತ ತರುಣ್ ಹೇಳ್ತಾರೆ. ಅವ್ರು ಮಾಡ್ತಿರೋದೆಲ್ಲ ಸರಿ, ಅವ್ರು ಒಳ್ಳೆಯವ್ರೆ, ಆದ್ರೆ ಅನಿತಾ ಮನೆಯವ್ರಿಗೆ ಏನ್ ಹೇಳೋದು ಅಂತ ರಾಘು ಹೇಳ್ತಿದ್ರೆ. ಹಾಗಾದ್ರೆ ಝಾನ್ಸಿ ನಿಮ್ ಮನೇಲಿ ಇರ್ಲಿ ಅಂತ ನೀನ್ ಒಪ್ಕೊಂಡಿದ್ಯಾ ಅಂತ ತರುಣ್ ಕೇಳ್ತಾರೆ. ಅಂದ್ರೆ ನಾನು ಹೇಳಕ್ ಏನ್ ಹೇಳಕ್ ಬಂದೆ ಅಂದ್ರೆ ನನ್ ಕೊಟ್ಟಿರೋ ಮಾತು ಆಣೆಗತಿ ಏನಾಗ್ಬೇಕು ತರುಣ, ಅದು ಝಾನ್ಸಿ ಮೇಡಮ್ ಇದೆ ಮನೇಲಿ ಉಳ್ಕೊಬಿಟ್ರೆ ಏನ್ ಕತೆ ಅಂತ ಸ್ವಲ್ಪ ಟೆನ್ಷನ್ ಆಗಿದೆ ಅಷ್ಟೇ ಅಂತ ರಾಘು ಹೇಳ್ತಾರೆ. ಮನ್ಸಲ್ಲಿ ಅನ್ಭವಿಸ್ಕೊಂಡು ಪ್ರೀತಿ ಇದ್ದು ಬೇರೆ ಮಾತಾಡೋದನ್ನ ಮೊದ್ಲು ಬಿರೋ ರಾಘು, ನನಗ್ ಬೇಕಾಗಿರೋ ಉತ್ತರ ಸಿಕ್ತು ಬಿಡು ಅಂತ ಹೇಳಿ ತರುಣ್ ಅಲ್ಲಿಂದ ಹೊರಟೋಗ್ತಾರೆ. ಆ ರೀತಿ ಅಲ್ಲ ಕಣೋ ತರುಣ ಅಂತ ರಾಘು ಹೇಳ್ತಾರೆ. ಲೋ ನೀನೇನು ಹೇಳದ್ ಬೇಡ, ನಿನ್ ಮನ್ಸಲ್ಲಿ ಝಾನ್ಸಿ ಮೇಡಮ್ ಇದಾರೆ ಇದಾರೆ ಅಂತ ಹೇಳಿ ತರುಣ್ ಹೊರಟೋಗ್ತಾರೆ. ಆ ಕಡೆ ಮನೆಯವರೆಲ್ಲ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನಮ್ಮ ಮನೆಗೆ ಆ ಝಾನ್ಸಿ ಅಶುಭ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಮಾತ್ರ, ಅಕ್ಕಪಕ್ಕ ಜನಕ್ ಮಾತ್ರ ಅವಳು ಶುಭ ಅಂತೆ, ಒಳ್ಳೆ ಸೊಸೆ ಅಂತೆ ನಮ್ಮ ಮನೆಗೆ ಅಂತ ರಾಘು ದೊಡ್ಡಪ್ಪ ಬೈತಿರ್ತಾರೆ. ಇಲ್ಲಿ ರಾಘು ಚಿಕ್ಕಮ್ಮ ಹೇಳ್ತಾರೆ, ಸಂಗು ದುಡ್ಡು ಕಟ್ಟಿಲ್ಲ ಅಂದ್ರೆ ಬಂದು ಜಗಳ ಮಾಡ್ತಿದ್ದವ್ರು ಇವಾಗ ನೋಡಿದ್ರೆ ನಮ್ಗೆ thanks ಹೇಳ್ತಾರೆ, ಅಷ್ಟು ಬದ್ಲಾಗ್ಬಿಟ್ಟಿದ್ದಾರೆ ಎಲ್ಲ ಝಾನ್ಸಿಯಿಂದಾನೆ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ರಾಘು ದೊಡ್ಡಮ್ಮಂಗ್ ಹೇಳ್ತಿರ್ತಾರೆ. ಈಗ ತಾನೇ ಬಂದು ಅಕ್ಕಪಕ್ಕದ ಜನಗಳ ಮುಂದೆ ಸೈ ಅನ್ಸ್ಕೊತಿದ್ದಾಳೆ ಅಂದ್ರೆ ಇವಳು ನಮ್ಮ ಮನೆ ಬಿಟ್ಟು ಕಳ್ಸೋದು ಕಷ್ಟ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಕ್ಕಪಕ್ಕ ಜನ ಹೇಳ್ಬಿಟ್ರು ಅನ್ಬಿಟ್ಟು ಏನ್ ಅವಳನ್ನ ಮನೇಲಿ ಇರ್ಸ್ಕೊತೀರಾ ಅಂತ ಅಜ್ಜಿ ಬೈತಾರೆ. ಅಯ್ಯೋ ಅತ್ತೆ, ಅವಳು ಹೋಗೋದ್ ನಮ್ಗೂ ಇಷ್ಟನೇ, ನಾವ್ ಆ ಅರ್ಥದಲ್ಲೇ ಹೇಳಿಲ್ಲ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಮತ್ತೆ ರಾಘು ದೊಡ್ಡಪ್ಪ ಹೇಳ್ತಿರ್ತಾರೆ. ಅರ್ಥದಲ್ಲೇ ಹೇಳಿಲ್ಲ ಅಂದ್ರೆ ಏನು, ನಾವೇನು ಅವಳು ರಾಘುನ ಮದ್ವೆ ಆಗ್ಬೇಕು ಅಂತ ನಾವ್ ಹೇಳಿದ್ವಾ, ಅಥವಾ ನಾವೇನಾರು ಅವ್ರ ಮನೆಗ್ ಹೋಗಿ ಹೆಣ್ ನೋಡ್ಕೊಂಡ್ ಬರಕ್ ಹೋಗಿದ್ವಾ, ಅಥವಾ ಶಾಸ್ತ್ರ ಸಂಪ್ರದಾಯ ನೋಡ್ಕೊಂಡು ನಾವೇ ನಿಂತು ಮದ್ವೆ ಮಾಡ್ಸಿದ್ವಾ ಅಂತ ಅಜ್ಜಿ ಹೇಳ್ತಿದ್ರೆ, ಇಲ್ಲ ಅತ್ತೆ ಅಂತ ರಾಘು ಚಿಕ್ಕಮ್ಮ ಹೇಳ್ತಾರೆ. ಹಾಗಾದ್ರೆ ಅವ್ರು ಆಗಿರೋದೇನ್ ಮದ್ವೆನಾ ಅಂತ ಅಜ್ಜಿ ಬೈತಿರ್ತಾರೆ. ಅಯ್ಯೋ ಅತ್ತೆ, ಅವ್ರ ಶಾಸ್ತ್ರ ಸಂಪ್ರದಾಯ ಅವ್ರ ತಾತ ನೋಡೇ ಮಾಡಿದ್ದಾರೆ ಅಂತ ಹೇಳ್ತಿದಾರಲ್ಲ ಅಂತ ರಾಘು ದೊಡ್ಡಮ್ಮ ಹೇಳ್ತಿದ್ರೆ, ಮಾಡಿರ್ಬೋದು, ಆದ್ರೆ ಆ ಮದ್ವೆಲಿ ನಾವಿದ್ವಾ, ಅವ್ರಾಗ ಅವ್ರೇ ಎಲ್ಲ ಮಾಡ್ಕೊಬಿಟ್ರೆ ನಾವ್ ಒಪ್ಕೊಡ್ಬೇಕಾ? ಪಲ್ಲವಿ ನೀನ್ ಕೊಟ್ಟಿರೋ ಸಮಯ ಮುಗಿತಾ ಬರ್ತಾ ಇದೆ, ಆದಷ್ಟ್ ಬೇಗ ಅವಳು ಈ ಮನೆ ಬಿಟ್ಟು ಹೋಗ್ಬೇಕು, ಅದೇನ್ ಮಾಡ್ತೀಯೋ ಮಾಡು ಅಂತ ಇಲ್ಲಿ ಅಜ್ಜಿ ಪಲ್ಲವಿಗ್ ಬೈತಾರೆ. ಪಲ್ಲವಿ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ಹಾಗೆ ನಿಂತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.